ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ವ್ಲಾಗ್ ಏನಂತ ಹೇಳಿದ್ರೆ ಮಿಕ್ಸಿ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೆ ಯಾವುದಾದ್ರೂ ಒಂದು ಒಳ್ಳೇದು ಮಿಕ್ಸಿ ತೊಗೋಬೇಕು ಅಂತೇಳಿ. ಸೊ ಆ ಟೈಮ್ ಕೂಡ ಬಂದಿದೆ. ಸೊ ಅದಕ್ಕಾಗಿ ನಿಮಗೆಲ್ರಿಗೂ ಅದ್ರ ಬಗ್ಗೆ ಹೇಳೋಣ ಅಂತೇಳಿ ಅಷ್ಟೇ. ಸೊ ನೋಡಿ, ಇದೇ ಮಿಕ್ಸಿ. ಸೊ ಪ್ರೀತಿ ಝೊಡಾಯ್ಕ್ ಅಂತೇಳಿ. ಸೊ ಹತ್ತಿರದಿಂದ ತೋರಿಸ್ತೀನಿ. ಸೊ ಪ್ರೀತಿ ಝೊಡಾಯ್ಕ್ ಅಂತೇಳಿ ನಾನು ತೊಗೊಂಡಿರೋ ಮಿಕ್ಸಿ. ಸೊ ತುಂಬಾ ಚೆನ್ನಾಗಿದೆ, ತುಂಬ ವರ್ಷದಿಂದನೇ ಮಾರ್ಕೆಟಿಂಗಿಗೆ ಬಂದಿದೆ ಇದು. 3 in 1 insta fresh juicer ಕೂಡ ಇದೆ, ಮತ್ತು air cooling fast longer life ಕೂಡ ಇದರಲ್ಲಿದೆ. ಸೊ 5 ಇಯರ್ಸ್ ಮೋಟರ್ಗೆ ವ್ಯಾರಂಟಿ ಕೊಟ್ಟಿದ್ದಾರೆ, 2 ಇಯರ್ಸ್ ಪ್ರಾಡಕ್ಟ್ಗೆ ವ್ಯಾರಂಟಿ ಕೊಟ್ಟಿದ್ದಾರೆ, ಮತ್ತು ಲೈಫ್ ಲಾಂಗ್ ಸರ್ವಿಸ್ನ ಫ್ರೀ ಇದೆ. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಬನ್ನಿ, ಇವಾಗ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ಅನ್ಬಾಕ್ಸಿಂಗ್ ಮಾಡೋಣ. ಸೊ ಮೊದಲನೇದಾಗಿ ನಾನು ನಿಮಗೆ ಮಿಕ್ಸಿನ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಇದ್ರ ರೇಟ್ ಎಷ್ಟು ಅಂತೇಳಿ ಹೇಳ್ಬಿಡ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಪ್ರೀತಿ mixer grinder ಝೊಡಾಯ್ಕ್ ಅಂತೇಳಿ. ಸೊ ಇದರ ರೇಟ್ ಬಂದು 8,547 ರೂಪಾಯಿ. ಸೊ ಇನ್ಕ್ಲೂಡಿಂಗ್ GST ಎಲ್ಲ ಸೇರಿಬಿಟ್ಟು. ಸೊ ನಾನು ನೆಕ್ಸ್ಟು ಏನೇನೋ ಪ್ರಾಡಕ್ಟ್ಗಳನ್ನ ತೊಗೊಂಡೆ, ಅದರದ್ದೆಲ್ಲ ಬಿಲ್ಲಿದು. ಸೊ ನೋಡಿದ್ರಲ್ವ. ಸೊ ಫಸ್ಟು ನಿಮಗೆ ಮಿಕ್ಸಿನ ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ ಫಸ್ಟು. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಮಿಕ್ಸಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಸೊ ಸರ್ವಿಸ್ ಯಾವ ರೀತಿ ಬರುತ್ತೆ ಅಂತ ಹೇಳಿ ಈಗಾಗಲೇ ಸುಮಾರು ರಿವ್ಯೂನ ಕೊಟ್ಟಿದ್ದಾರೆ ಕೆಲವಷ್ಟು ಯೂಟ್ಯೂಬರ್ಸು. ಸೊ ಹಾಗಾಗಿ ಅದನ್ನು ನೋಡಿಬಿಟ್ಟೆ ನಾನು ಕೂಡ ತೊಗೊಂಡಿದ್ದು. ಸೊ ಇದರಲ್ಲೇ ಇದೆ, ನೀವು ನೋಡ್ಬೋದು ಟ್ರೈಪೋಡ್ ಡಿಸೈನ್ ಇದು. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಇದೆ. ಸೊ ಇದಕ್ಕೆ ಪೌಚ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ. ಕ್ಲೀನಾಗೆ ಫಿಟ್ಟಾಗೆ ಕೂರುತ್ತೆ, ಯಾವುದೇ ರೀತಿ ಶೇಕ್ ಆಗೋದಿಲ್ಲ. ಆಮೇಲೆ ಕೂಲಿಂಗ್ ಪ್ರೊಸೆಸರ್ ಕೂಡ ಇದೆ. ಓವರ್ಲೋಡೆಡ್ ಸೇಫ್ಟಿ ಇಂಡಿಕೇಟರ್ ಕೂಡ ಇದರಲ್ಲಿ ಆ್ಯಡ್ ಆಗಿದೆ.
ಸೊ ಅವರು ಹೇಳಿದ ಪ್ರಕಾರ ಏನಂದರೆ, ಮಿಕ್ಸಿ ಆನ್ ಮಾಡುವಾಗ ಇಲ್ಲೇನು ಪಲ್ಸ್ ಅಂತ ಇದೆಯಲ್ಲ, ಅದನ್ನು ಒಂದ್ಸರಿ ಈ ರೀತಿ ಟರ್ನ್ ಮಾಡಿ ಒಂದು 5 ಮಿನಿಟ್ಸ್ ಆದಮೇಲೆ ಆನ್ ಮಾಡಬೇಕಂತೆ. ಆಗ ಮಿಕ್ಸಿ ಯಾವುದೇ ಮಿಕ್ಸಿ ಆಗಲಿ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ. ಸೊ ನೆಕ್ಸ್ಟು ವೈರ್ ಕೂಡ ಒಳ್ಳೆ ಕ್ವಾಲಿಟಿ ಇದೆ. ಸೊ ನೆಕ್ಸ್ಟು ಇನ್ಯಾವ ರೀತಿ ಜಾರ್ ಇದೆ ಅಂತೇಳಿ ನೋಡೋಣ. ಸೊ ಇದೊಂದು ಜಾರ್ ಇದೆ ಚಿಕ್ಕದು. ಇದರಲ್ಲಿ ಚಟ್ನಿ ಮಾಡ್ಕೋಬೋದು. ಆಮೇಲೆ ಏರ್ ಕಂಟೈನರ್ ನೋಡಿ ಎಷ್ಟು ಟೈಟಾಗಿದೆ ಅಂತೇಳಿ. ಕಟ್ ಮಾಡಮ್ಮ ಅಲ್ಲಿ ನ್ಯೂಸ್. ಸೊ ಕ್ಯಾಪ್ ಕೂಡ ತುಂಬಾ ಟೈಟಾಗಿದೆ. ಆಮೇಲೆ ಒಳಗಡೆ ನೋಡಿರಿ ಎಷ್ಟು ಸ್ಪೇಸಸ್ ಕೂಡ ತುಂಬ ದೊಡ್ಡದಾಗಿದೆ. ಚಟ್ನಿ ಜಾಸ್ತಿನೇ ಮಾಡ್ಕೋಬೋದು. ಆಮೇಲೆ ಇದರಲ್ಲಿ ನನಗೆ ಹೇಳಿರೋ ಪ್ರಕಾರ, ಆಮೇಲೆ ಕೆಲವೊಂದಿಷ್ಟು ಯೂಸ್ ಮಾಡಿರೋರು ಹೇಳಿರೋದು ರೀತಿ ನೋಡಿದ್ರೆ, ಅರಿಶಿನ ಕೊಂಬಿರುತ್ತಲ್ವ, ಅರಿಶಿನ ಕೊಂಬು ಕೂಡ ಇದು ಗ್ರೈಂಡ್ ಮಾಡಿ ಕೊಡುತ್ತಂತೆ. ಅಷ್ಟೊಂದು ಚೆನ್ನಾಗಿ ಫಾಸ್ಟ್ ಇದೆ. ಸೊ ನೆಕ್ಸ್ಟ್ ಜಾರ್ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಜಾರು ಇಲ್ಲಿ ನೋಡಿ, ಇದು ಸ್ವಲ್ಪ ದೊಡ್ಡ ಜಾರು. ಇದು ದೋಸೆ ಹಿಟ್ಟು, ಅಕ್ಕಿ ಹಿಟ್ಟು ಆ ರೀತಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಕ್ಯಾಪ್ ಕೂಡ ಎಲ್ಲವೂ ಕೂಡ ಏರ್ ಟೈಟನ್ ಇದೆ, ತುಂಬ ಟೈಟಾಗಿದೆ. ಎರಡಾಯಿತು. ನೆಕ್ಸ್ಟ್ ಇನ್ನೊಂದು ಜಾರು. ಈ ಜಾರ್ ನೋಡಿ, ಇದು ಮಸಾಲೆಗೆ ಅಂತೇಳಿ ಜಾರನ್ನ ಯೂಸ್ ಮಾಡ್ಕೋಬೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೊಂದು ಕ್ಯಾಪ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಜಾರ್ ಬಂದರೆ ಇದು ಏನು ಅಂತ ಹೇಳಿದ್ರೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋಕ್ಕೆ ಅಂತೇಳಿ ಆಟ ಮಿಕ್ಸ್ಡ್ ಜಾರ್ ಇದು. ಸೊ ಇದರಲ್ಲಿ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೋದು. ನೆಕ್ಸ್ಟು ಇದು ತರಕಾರಿ ಕೂಡ ಹೆಚ್ಕೋಬೋದು. ನೆಕ್ಸ್ಟು ಇದು ಕೊಟ್ಟಿದ್ದಾರೆ ಇಲ್ಲೊಂದು ಕಪ್ಪು. ಇದು ಏನಂತ ಹೇಳಿದ್ರೆ ಹಿಟ್ಟನ್ನು ಇದು ಒಂದು ಅಳತೆ ಪ್ರಮಾಣವಾಗಿ ಹಿಟ್ಟನ್ನು ತಗೋಬೇಕು. ಅದಕ್ಕೆ ಕರೆಕ್ಟಾಗಿ ಇಲ್ಲಿ ಮಾರ್ಕ್ ಇದೆ, ಈ ಮಾರ್ಕಿಗೆ ಕರೆಕ್ಟಾಗಿ ನೀರನ್ನ ಹಾಕಬೇಕು. ಒಂದು ಕಪ್ ಅಳತೆ ಹಿಟ್ಟು ತೊಗೊಂಡ್ರೆ ಈ ಮಾರ್ಕಿಗೆ ಕರೆಕ್ಟಾಗಿ ನೀರನ್ನ ಹಾಕಬೇಕು. ಅದೇ 2 ಕಪ್ಪು ಅಳತೆಗೆ ಹಿಟ್ಟನ್ನ ಹಾಕಿದ್ರೆ ಫುಲ್ಲಾಗಿ ನೀರನ್ನ ತೊಗೊಂಡು ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂತೇಳಿ ನಿಮಗೆ ನಾನು ತೋರಿಸ್ಕೊಡ್ತೀನಿ ಆಮೇಲೆ. ನೆಕ್ಸ್ಟು ಇದೊಂದು ಜ್ಯೂಸರ್ ಗ್ರೈಂಡರ್ ಕೊಟ್ಟಿದ್ದಾರೆ, ಜಾರ್. ಇದು ಕೂಡ ಜ್ಯೂಸ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ ಜ್ಯೂಸ್ ಮಾಡೋದು. ಸೊ ಇದು ಜ್ಯೂಸ್ ಹಣ್ಣು, ಕಿತ್ತಳೆ ಹಣ್ಣು ಆಗಿರ್ಬೋದು, ಮೊಸಂಬೆ ಹಣ್ಣು ಆಗಿರ್ಬೋದು, ಈ ರೀತಿಯಾಗಿ ಹಾಕಿ ಇಲ್ಲಿಂದ ನಾವು ಹಣ್ಣುಗಳನ್ನ ಹಾಕಿಬಿಟ್ಟು ಇದನ್ನು ಪ್ರೆಸ್ ಮಾಡೋದು ಈ ರೀತಿಯಾಗಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಜ್ಯೂಸ್ ಬರೋವಂತಹ ಪ್ಲೇಸು. ಸೊ ಅದಕ್ಕೆ ಕ್ಯಾಪ್ ಕೂಡ ಇದೆ. ಈ ಕ್ಯಾಪ್ನ ಈ ರೀತಿಯಾಗಿ ಫಿಕ್ಸ್ ಮಾಡ್ಬೋದು. ಈ ರೀತಿಯಾಗಿ ಫಿಕ್ಸ್ ಮಾಡಿದ್ರೆ ಇಲ್ಲಿಂದ ಜ್ಯೂಸ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಏನಿದೆ ಅಂತೇಳಿ ನೋಡೋಣ ಬನ್ನಿ. ನೆಕ್ಸ್ಟ್ ಇದು ಕೂಡ ಜ್ಯೂಸ್ ಮಾಡೋದು, ಕಿತ್ತಳೆ ಹಣ್ಣಿಂದು ಆ ರೀತಿ ಫಿಕ್ಸ್ ಮಾಡಿ ಈ ರೀತಿ ಹಾಕೋದು ಯಾವ ರೀತಿ ಅಂತೇಳಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇದು ಕ್ಯಾಪ್ ಕೊಟ್ಟಿದ್ದಾರಲ್ವ, ಇದು ನೆಕ್ಸ್ಟ್ ಆವಾಗಲೇ ತೋರಿಸಿದ್ನಲ್ವ ಹಿಟ್ಟು ಕಲಿಸ್ಲಿಕ್ಕೆ ಅಂತೇಳಿ, ಇದನ್ನು ಹಾಕಿಬಿಟ್ಟು ನೆಕ್ಸ್ಟು ಇದನ್ನು ಹಾಕಿ ಹಿಟ್ಟನ್ನು ಹಾಕುವಂಥದ್ದು. ಸೊ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಇದೊಂದು ಎಕ್ಸ್ಟ್ರಾ ಕ್ಯಾಪ್ ಕೊಟ್ಟಿದ್ದಾರೆ ಮತ್ತು ಇದೊಂದು ಬ್ಲೇಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇವೆರಡು ಬ್ಲೇಡ್ನ ಕೊಟ್ಟಿದ್ದಾರೆ. ಈ ಬ್ಲೇಡು ಇದು ಬೀಟ್ರೋಟ್ ತುರಿಲಿಕ್ಕೆ ಇಲ್ಲ ಕ್ಯಾರೆಟ್ ತುರಿಲಿಕ್ಕೆ, ಕಾಯಿಗೆ ತುರಿಲಿಕ್ಕೆ ಇದು ಯೂಸ್ ಆಗುತ್ತೆ. ಮತ್ತು ಇನ್ನೊಂದು ಬ್ಲೇಡು ಇದು ತರಕಾರಿನ ಸ್ಲೈಸ್ ಮಾಡಿ ಹೆಚ್ಕೊಳ್ಳೋಕ್ಕೆ ಇದು ಕೂಡ ಯೂಸ್ ಆಗುತ್ತೆ. ಸೊ ಯಾವ ರೀತಿ ಅಂತೇಳಿ ನಿಮಗೆ ಎಲ್ಲದನ್ನೂ ನಾನು ತೋರಿಸ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಈ ಕಡೆ ಒಂದು ಕೊಟ್ಟಿದ್ದಾರೆ, ಇದು ಕೂಡ ತರಕಾರಿ ವೆಜಿಟೇಬಲ್ಸ್ ಏನಾದರೂ ಕಟ್ ಮಾಡಲಿಕ್ಕೆ ಅಂತೇಳಿ. ಸೊ ನೆಕ್ಸ್ಟು ಇದೊಂದು ಏನಂತ ಹೇಳ್ತಾರೆ ಇದಕ್ಕೆ, ಕಟ್ ಮಾಡಿ. ನೆಕ್ಸ್ಟು ಇದೊಂದು ಸ್ಪ್ಯಾಚುಲ ಕೊಟ್ಟಿದ್ದಾರೆ. ಈ ಸ್ಪ್ಯಾಚುಲ ಬಂದು ಹಿಟ್ಟೇನಾದರೂ ಇದ್ದರೆ ಈ ರೀತಿಯಾಗಿ ತೆಗಿಲಿಕ್ಕೆ ಅಂತೇಳಿ ಈಸಿ ಆಗಲಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಬನ್ನಿ, ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ. ಒಟ್ಟು 5 ಜಾರ್ಸ್ನ ಕೊಟ್ಟಿದ್ದಾರೆ. ಒಟ್ಟು ಟೋಟಲಾಗಿ 5 ಜಾರ್ಸ್ ಇದೆ. ಇವಾಗ ಮನೆಗೆ ಏನೇ ವಸ್ತು ಬಂದರೂ ಫಸ್ಟು ಪೂಜೆ ಮಾಡೇ ನಾವು ಮನೇಲಿ ಸ್ಟಾರ್ಟ್ ಮಾಡ್ತೀವಿ. ಆ ಸಂಪ್ರದಾಯ ಮನೆಗಿದೆ ನಮಗೆ. ಈ ಜಾರೊಳಗೆ ಹಿಟ್ಟನ್ನು ಹಾಕೋಕ್ಕಿಂತ ಮುಂಚೆ ಫಸ್ಟು ಇದನ್ನು ಹಾಕ್ಕೋಬೇಕು. ನೆಕ್ಸ್ಟು ಇದನ್ನು ಹಾಕ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಈ ಒಂದು ಅಳತೆ ಕೊಟ್ಟಿರ್ತಾರೆ, ಆ ಅಳತೆಗೆ ತಕ್ಕಂತೆ ಹಿಟ್ಟನ್ನು ಹಾಕ್ಕೋಬೇಕು. ನಾನು ಒಟ್ಟು 2 ಹಾಕ್ತಾಯಿದ್ದೀನಿ ಹಿಟ್ಟು. ಸೊ ಇವಾಗ 1 ಹಾಕಿದೆ. ಇವಾಗ ಮತ್ತೊಂದು ಅಳತೆ ಪ್ರಮಾಣ ತಕ್ಕಂತೆ ಮತ್ತೊಂದು ಸರಿ ಹಿಟ್ಟನ್ನ ಇದರಲ್ಲಿ ಹಾಕಿದ್ದೀನಿ. ಸೊ ಇವಾಗ 2 ಹಾಕಿದ್ದೀನಿ. ಇವಾಗ 1 ಹಾಕಿದ್ರೆ ನಾವು ಇಷ್ಟು ಏನು ಲೈನ್ ಕೊಟ್ಟಿರ್ತಾರಲ್ವ, ಇಲ್ಲಿ ಒಂದು ಕಪ್ಪಿಗೆ ಇಲ್ಲಿ ಆಗೋವರೆಗೂ ಲೈನ್ ಇರುತ್ತೆ. 1 ಕಪ್ ಅಂತ ಬರೆದಿರ್ತಾರೆ. ಇಲ್ಲಿ ತನಕ ನೀರನ್ನ ಹಾಕಬೇಕು. 2 ತಗೊಂಡ್ರೆ ಫುಲ್ಲಾಗಿ ಹಾಕಬೇಕು. ಸರಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತೇಳಿ. ಸೊ ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು cooking ಆಯಿಲು ಸ್ವಲ್ಪ ಹಾಕ್ಕೋಬೇಕು. ಇದನ್ನು ಕ್ಲೋಸ್ ಮಾಡಬೇಕು. ಇವಾಗ ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಸಿಸ್ಟಮ್ ಇರುತ್ತೆ ಹೀಗೆ. ಈ ರೀತಿ ಲಾಕ್ ಮಾಡಿದ್ರೆ ಆಯಿತು. ಸೊ ಇವಾಗ ಮಿಕ್ಸಿ ಯಾವ ರೀತಿ ಮಾಡೋದು ನೀರು ಹಾಕ್ಕೊಂಡು ಅಂತೇಳಿ ತೋರಿಸ್ತೀನಿ ಬನ್ನಿ. ಸೊ ಇವಾಗ 2 ಹಾಕಿದ್ದೀನಲ್ವ ನಾನು, ಇದರಲ್ಲಿ ಅಳತೆ ಕಪ್ ಕೊಟ್ಟಿರ್ತಾರಲ್ಲ ಅದರಲ್ಲಿ. ಸೊ ಇದಕ್ಕೆ ನಾನು 2 ಹಾಕಿರೋದ್ರಿಂದ ಫುಲ್ಲಾಗಿ ನೀರು ತೊಗೊತಾ ಇದ್ದೀನಿ. ಫುಲ್ಲಾಗಿ ನೀರು ತೊಗೊಂಡು ಈಗ ಆನ್ ಮಾಡ್ಕೊತ ಮಿಕ್ಸಿ ಆನ್ ಮಾಡಿ ಇವಾಗ ಒಂದು ಸರಿ ಗ್ರೈಂಡ್ ಮಾಡಿಬಿಡೋಣ. ಉಪ್ಪು ಮತ್ತು ಆಯಿಲ್ ಹಾಕಿರ್ತೀವಲ್ವ, ಸೊ ಹಾಗಾಗಿ ಒಂದು ಸರಿ ಮಿಕ್ಸ್ ಆಗಲಿ ಇದು.
ಸೊ ನೆಕ್ಸ್ಟು ಮತ್ತು ಇದಕ್ಕೆ ನೀರನ್ನ ಸ್ವಲ್ಪನೇ ಸೇರಿಸ್ಕೋಬೇಕು. ಸೊ ಇದು ಇವಾಗ ಹಿಟ್ಟು ನೀಟಾಗಿ ಹದವಾಗಿ ಕಲಸಿದೆ. ಸೊ ಬನ್ನಿ ನೋಡೋಣ. ಸೊ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಹಿಟ್ಟು ನಾವು ಕೈಯಲ್ಲಿ ನಾದೋವಂಥ ಅವಶ್ಯಕತೆಯೇ ಇರೋದಿಲ್ಲ. ಈ ರೀತಿಯಾಗಿ ತಗೊಂಡ್ರೆ ಆಯಿತು. ಸೊ ನೋಡಿದ್ರಲ್ವ, ಹಿಟ್ಟು ಎಷ್ಟು ನೀಟಾಗಿ ಹದವಾಗಿ ತುಂಬ ಸಾಫ್ಟಾಗಿ ಬರುತ್ತೆ ಅಂತೇಳಿ. ಮತ್ತೆ ಮೇಲೆ ನಾವು ಹಿಟ್ಟು ಹಾಕ್ಕೊಂಡು ನಾದೋಂಥ ಅವಶ್ಯಕತೆಯೇ ಇರೋದಿಲ್ಲ. ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ. ಸೊ ಈ ಪ್ರೀತಿ ಝೊಡಾಯ್ಕನ್ನ ಮಿಕ್ಸಿ ಎಷ್ಟು ಯೂಸ್ಫುಲ್ ಆಗಿದೆ ಮತ್ತು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ಬೀಟ್ರೂಟನ್ನು ಯಾವ ರೀತಿ ತುರಿಯೋದು ಅಂತೇಳಿ ತೋರಿಸ್ತೀನಿ. ಈ ರೀತಿಯಾಗಿ ಬೀಟ್ರೂಟ್ನ ಚಿಕ್ಕ ಚಿಕ್ಕ ಪೀಸನ್ನಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಸೊ ಇದಕ್ಕೆ ನಾನು ನೆಕ್ಸ್ಟ್ ಈ ರೀತಿಯಾದಂಥ ಒಂದು ಪ್ಲೇಟ್ ಕೊಟ್ಟಿರ್ತಾರೆ, ಅದಕ್ಕೆ ಬ್ಲೇಡ್ಸ್ ಕೂಡ ಇರುತ್ತೆ. ಈ ಬ್ಲೇಡನ್ನ ಈ ರೀತಿಯಾಗಿ ಹಾಕಬೇಕು. ಈ ರೀತಿ ಹಾಕಿ ಈ ರೀತಿ ಲಾಕ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಇದೇ ಒಂದು ಜಾರ್ಗೆ ಈ ರೀತಿ ಫಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಹತ್ತಿರದಿಂದ. ಸೊ ಈ ರೀತಿಯಾಗಿ ಇದನ್ನು ಲಾಕ್ ಮಾಡಬೇಕು. ಹೀಗೆ ಈ ರೀತಿಯಾಗಿ ಲಾಕ್ ಮಾಡಿ ನೆಕ್ಸ್ಟು ಇದನ್ನು ಕೂಡ ಈ ರೀತಿಯಾಗಿ ಹಾಕಬೇಕು. ಸೊ ಆವಾಗಲೇ ಹಿಟ್ಟನ್ನು ಕಲಸಿ ಇಟ್ಟಿದ್ನಲ್ಲ, ಸೊ ಅದು ಇದು. ಸೊ ನೆಕ್ಸ್ಟು ಇವಾಗ ಆನ್ ಮಾಡೋಣ.
ಸೊ ನೆಕ್ಸ್ಟ್ ಆನ್ ಮಾಡಿ ಇವಾಗ ಒಂದೊಂದಾಗಿ ಪೀಸ್ಗಳನ್ನ ಇದಕ್ಕೆ ಹಾಕಬೇಕು. ಸೊ ಇವಾಗ ಒಂದೊಂದಾಗಿ ಪೀಸ್ನ ಇದಕ್ಕೆ ಹಾಕಬೇಕು ಈ ರೀತಿಯಾಗಿ. ಈ ರೀತಿಯಾಗಿ ಹಾಕಿಬಿಟ್ಟು ನೆಕ್ಸ್ಟ್ ಇದೇನು ಅಳತೆ ಕಪ್ ಕೊಟ್ಟಿರ್ತಾರಲ್ವ, ಇದರಿಂದ ಈ ರೀತಿ ಪ್ರೆಸ್ ಮಾಡಬೇಕು. 5 ಮಿನಿಟ್ಸು ಹಿಡಿಯಲ್ಲ, ಅಷ್ಟು ನೀಟಾಗಿ ಬೇಗನೆ ಆಗಿಬಿಡುತ್ತೆ ನೋಡಿ. ಮತ್ತೆ ಒಂದೊಂದಾಗಿ ಈ ರೀತಿ ಹಾಕಿಬಿಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ಒಂದು 5 ನಿಮಿಷನೂ ಆಗೋದಿಲ್ಲ, ತುಂಬಾ ಬೇಗ ಫಾಸ್ಟಾಗಿ ಆಗುತ್ತೆ. ಬೆಳಗಿನ ತಿಂಡಿ ಕೂಡ ಬೇಗನೆ ಫಾಸ್ಟಾಗಿ ಆಗುತ್ತೆ. ಸೊ ಇಷ್ಟೇ, ಎಷ್ಟು ಬೇಗ ಆಯಿತು ಅಂತೇಳಿ ತೋರಿಸ್ತೀನಿ ನೋಡಿ ನಿಮಗೆ, ಎಷ್ಟು ತರಿ ತರಿಯಾಗಿ ಎಷ್ಟು ನೀಟಾಗಿ ಆಗಿರುತ್ತೆ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನೋಡಿ. ಇಷ್ಟು ಬೇಗ ನಾವು ಕೈಯಲ್ಲಿ ಮಾಡೋದ್ರಿಂದ ಆಗುತ್ತಾ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಬೇಗನೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿಕಾಯಿ ಎಲ್ಲ ಹಾಕಿಬಿಟ್ಟು ಬೇಗನೆ ಪಲ್ಯ ಮಾಡ್ಕೊಂಬಿಟ್ರೆ ಸೊ ಚಪಾತಿ ಬೀಟ್ರೋಟ್ ಪಲ್ಯ ಎಂಥ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಅಲ್ವಾ ನೋಡಿ ಇಲ್ಲಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ.
ಸೊ ಇದರಲ್ಲೂ ಜ್ಯೂಸ್ ಮಾಡ್ಬೋದು. ಇದರಲ್ಲಿ ಬಂದು ಇದರಲ್ಲೂ ಜ್ಯೂಸ್ ಮಾಡ್ಬೋದು. ದಾಳಿಂಬ್ರೆ ಹಣ್ಣು, ಆಮೇಲೆ ಆ್ಯಪಲ್ಲು, ಆ ಥರದ ಜ್ಯೂಸನ್ನ ಇದ್ರಲ್ಲಿ ಮಾಡ್ಬೋದು. ಇದರಲ್ಲಿ ಈ ಥರ ಒಂದು ಬರುತ್ತೆ. ಇದನ್ನು ಹಾಕ್ಬಿಟ್ಟು ನೆಕ್ಸ್ಟು ಇದನ್ನು ಈ ರೀತಿಯಾಗಿ ಲಾಕ್ ಮಾಡಬೇಕು. ಮಾಡಿ ಇಲ್ಲಿ ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣು ಮಾತ್ರ ಇಲ್ಲಿ ಜ್ಯೂಸ್ ಮಾಡೋ ಅಂಥದ್ದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತೇಳಿ. ಇವಾಗ ಈ ಥರ ಹಾಕಿ ನೆಕ್ಸ್ಟು ಈ ರೀತಿ ಹಣ್ಣನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ ಮಾಡೋಣ. ಮನೆ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಆಸೆ ಇರಲ್ಲ ಹೇಳಿ, ಮನೆಯಲ್ಲಿ ಮಿಕ್ಸಿ ಒಳ್ಳೇದಿರಬೇಕು ಅಂತೇಳಿ. ಸೊ ತುಂಬ ಚೆನ್ನಾಗಿದ್ದರೆ ಅಡುಗೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ನೋಡಿ, ಎಷ್ಟೊಂದು ಮೊಸಂಬಿ ಹಣ್ಣನ್ನ ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಎಷ್ಟು ಕೂಡ ಜ್ಯೂಸ್ ಮಾಡಿ ಕುಡಿದ್ರೆ ಒಂದು 5 ಮಿನಿಟ್ಸು ಆಗೋದಿಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು. ತರಕಾರಿ ಮಾತ್ರ ತುಂಬ ಫಾಸ್ಟಾಗಿ ಹೆಚ್ಚಿಕೊಳ್ಳುತ್ತೆ. ಬೆಲೆ ಬೆಲೆ ತುಂಬಾ ಮಾತ್ರ ತುಂಬಾ ಫಾಸ್ಟಾಗಿ ಆಗುತ್ತೆ. ಈ ರೀತಿ ಇರುತ್ತೆ ಮನೆಯಲ್ಲಿ ಮಿಕ್ಸಿ ಇತ್ತು ಅಂದರೆ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಷ್ಟೊಂದು ಮೊಸಂಬಿ ಹಣ್ಣು ತುಂಬಾ ಚೆನ್ನಾಗಿದೆ. ಸೊ ಮೊಸಂಬಿ ಹಣ್ಣು ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಶುಗರ್ ಹಾಕಿ ಇಟ್ಬಿಡಿ. ಸೊ ಮಿಕ್ಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸೊ ಹಾಗೇನೆ ತೆಗೆದ್ಬಿಟ್ಟು ಕುಡಿಬೋದು. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಹೇಳ್ತಾ ಇದ್ದೀನಿ.
ಸೊ ಇವಾಗ ಈ ಜ್ಯೂಸ್ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಬೀಜ ಎಲ್ಲ ಸಪ್ರೇಟಾಗಿ ಕೆಳಗಡೆ ಮಾತ್ರ ಜ್ಯೂಸ್ ಬಂದಿದೆ.
ತೋರಿಸಿಲ್ಲಿ. ಹಾಕೋದು ನೀಟಾಗಿ ಮಾಡು.
ಸೊ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು ಈ ಮೋಸಂಬಿ ಹಣ್ಣಿನ ಜ್ಯೂಸು.
ನಾನು.
ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ, ಸೊ ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ ಪ್ರೀತಿ ಝೊಡಾಕ್ ಅಂತೇಳಿ. ಸೊ ತುಂಬಾ ನನಗಂತೂ ತುಂಬ ಇಷ್ಟ ಆಯಿತು ಮಿಕ್ಸಿ ಬಂದು. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೂ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.